Shivamogga ದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಇ ಕಾಂತೇಶ್ ಆರೋಪಿಸಿದ್ದಾರೆ. ದರೋಡೆ, ದೌರ್ಜನ್ಯ, ಕೊಲೆಯಂತಹ ಘಟನೆಗಳು Shivamogga ದಲ್ಲಿ ಹೆಚ್ಚಾಗ್ತಾ ಇದೆ. ಇದಕ್ಕೆ ಉದಾಹರಣೆ ಆರ್‌ಎಂಎಲ್ ನಗರದಲ್ಲಿ ನಡೆದ ದಾಳಿಯೇ ಪೂರಕವಾಗಿದೆ. ಹಲ್ಲೆ ಮಾಡಿದ ಗೂಂಡಾಗಳನ್ನ ನವೆಂಬರ್ ಇಪ್ಪತ್ತರೊಳಗೆ ಬಂಧಿಸದಿದ್ರೆ ಜಿಲ್ಲಾ ರಕ್ಷಣಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಇಂದು Shivamogga ದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಎಚ್ಚರಿಕೆ ನೀಡಿದ್ದಾರೆ.
ಇದೇ ಶನಿವಾರ ಸಂಜೆ ಆರ್ ಎಮ್ ಎಲ್ ನಗರದ ನಮ್ಮ ಹಿಂದೂ ಕಾರ್ಯಕರ್ತ ಹರೀಶ್ ಅವ್ರ ಮೇಲೆ ರಾತ್ರಿ ಹನ್ನೊಂದು ಗಂಟೆಗೆ ಸುಮಾರು ಮೂರರಿಂದ ನಾಲ್ಕು ಜನ ಮುಸಲ್ಮಾನ್ ಗೂಂಡಾಗಳು ಕೆಲಸ ಮುಗಿಸಿ ವಾಪಸ್ ಬರೋಂಥ ಸಂದರ್ಭದಲ್ಲಿ ನೀನು ಯಾವ ಧರ್ಮದವನವನಿಗೆ ಅಂತ ಹರೀಶ್ ಕೇಳಿದಂಥ ಸಂದರ್ಭದಲ್ಲಿ ನಾನೊಬ್ಬ ಹಿಂದೂ ಅಂತ ಹೇಳಿದ ನಂತರ ಆ ಇಡೀ ಮೂರರಿಂದ ನಾಲ್ಕು ಜನ ಮುಸಲ್ಮಾನ್ ಗೂಂಡಾಗಳು ಹರೀಶ್ ಅವ್ರನ್ನ ಓಡಾಡಿಸ್ಕೊಂಡು ಹೊಡೆದಿರೋದು ನಾವೆಲ್ಲರೂ ಕೂಡ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಈಗಾಗಲೇ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಒಬ್ಬ ಹಿಂದೂ ಮೇಲೆ ಅಮಾಯಕವಾಗಿ ಮೂರಿಂದ ನಾಲ್ಕು ಜನ ಗೂಂಡಾ ಮುಸಲ್ಮಾನ್ಗಳು ಏಕಾಏಕಿ ಹೊಡೆದಂಥ ಸಂದರ್ಭದಲ್ಲಿ ಎಫ್ ಐ ಆರ್ ಮಾಡಲಿಕ್ಕೆ ಸುಮಾರು ಇಪ್ಪತ್ನಾಲ್ಕು ಗಂಟೆ, ಎಫ್ ಐ ಆರ್ ಆದ ನಂತರ ಈ ಕ್ಷಣದವರೆಗೂ ಕೂಡ ಯಾರನ್ನೂ ಕೂಡ ಬಂಧಿಸದೇ ಇರೋದು ಕರ್ನಾಟಕ ರಾಜ್ಯದಲ್ಲಿ ಮತ್ತು Shivamogga ನಗರದಲ್ಲಿ ವಿಶೇಷವಾಗಿ ಹಿಂದೂಗಳು ಯಾವ ಭಾಗದಲ್ಲಿ ಮುಸಲ್ಮಾನ್ಗ ಮುಸಲ್ಮಾನ ಮನೆಗಳು ಅತಿ ಹೆಚ್ಚಿದಾವೆ ಅಲ್ಲಿ ಜೀವನ ಮಾಡೋದು ಕಷ್ಟ ಆಗ್ತಾ ಇದೆ. ನಿನ್ನೆ ಎಲ್ಲ ಮೊನ್ನೆ ಹರೀಶ್ ಮತ್ತು ಅವರ ಸಮಾಜದ ಪ್ರಮುಖರು ಎಲ್ಲರೂ ಹೋಗಿ ಎಫ್ ಐ ಆರ್ ಕೊಟ್ಟ ನಂತರನೂ ಕೂಡ ಈವರೆಗೂ ಕೂಡ ಯಾರನ್ನೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಒಬ್ಬರನ್ನೂ ಕೂಡ ಬಂಧಿಸಿಲ್ಲ. ಯಥೇಚ್ಛವಾಗಿ Shivamogga ನಗರದಲ್ಲಿ ಗಾಂಜಾ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಆಗಿದೆ ಅಂತಂದರೆ, ಪೆಟ್ಟಿಗೆ ಅಂಗಡಿಗಳಲ್ಲಿ ಯಾವ ರೀತಿ ದಿನನಿತ್ಯ ಸಾಮಾನುಗಳು ಸಿಗತ್ತೆ ಅದೇ ರೀತಿ ಗಾಂಜಾನೂ ಕೂಡ Shivamogga ನಗರದಲ್ಲಿ ಅಷ್ಟೇ ಯಥೇಚ್ಛವಾಗಿ ಸರಬರಾಜಾಗ್ತಿರೋದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇದೆಲ್ಲದರ ಮಾಹಿತಿ ನಿನ್ನೆ ಎಸ್ ಪಿ ಅವ್ರ ಗಮನಕ್ಕೆ ತಂದಂಥ ಸಂದರ್ಭದಲ್ಲಿ ನಾನು ಇದನ್ನು ಗಮನಿಸ್ತೀನಿ ಅಂತ ಮಾತ್ರ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇರ್ಬೋದು, ನಂಗೆ ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ, ನಾನು ನೋಡ್ತೀನಿ ಅನ್ನಂಥ ಗೃಹ ಸಚಿವರಾದಂಥ ಜಿ ಪರಮೇಶ್ವರ್ ಅವರು ಇರ್ಬೋದು, ಶಿವಮೊಗ್ಗ ನಗರನ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರ ಮರ್ತಿದೆ, ಹಿಂದೂ ಸಮಾಜನ ಮರ್ತಿದೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಇದು ಮೊದಲನೇದ ಹರೀಶ ಹೊಡ್ತಾ ತಿಂದಿರೋದಲ್ಲ, ಅನೇಕ ಯುವಕರಿಗೆ ಹೊಡ್ತಾ ಬೀಳ್ತಿರೋ ನಾವೆಲ್ಲರೂ ಕೂಡ, ಹಿಂದೂ ಯುವಕರಿಗೆ ಹೊಡ್ತಾ ಬೀಳ್ತಿರೋ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ವಿಶೇಷವಾಗಿ ಆರ್ ಎಮ್ ಎಲ್ ನಗರ ಬಸ್ ಸ್ಟ್ಯಾಂಡಿನ ಹಿಂಭಾಗದಲ್ಲಿ ಆ ಹಿಂದೂ ತಾಯಂದ್ರು ನಿನ್ನೆ ನಾವೆಲ್ಲರೂ ಕೂಡ ಆರ್ ಎಮ್ ಎಲ್ ನಗರಕ್ಕೆ ಹೋದಂಥ ಸಂದರ್ಭದಲ್ಲಿ ಸಂಜೆ ಆರು ಗಂಟೆ ನಂತರ ನಾವೆಲ್ಲರೂ ಕೂಡ ಇಲ್ಲಿ ಓಡಾಡೋಂಥ ಯಾವುದೇ ಕಾರಣಕ್ಕೂ ಆಗ್ತಾ ಇಲ್ಲ ಅಂತ ಕೇಳಿ ತುಂಬ ಮನಸ್ಸಿಗೆ ನೋವಾಗ್ತಾ ಇದೆ. ಸಂಪೂರ್ಣವಾಗಿ ಪೊಲೀಸು ನಿಷ್ಕ್ರಿಯವಾಗಿದ್ದಾರೆ. ಹಿಂದೂಗಳ ಮೇಲೆ ದಬ್ಬಾಳಿಕೆ ಆದ್ರೂ ಕೂಡ ಇಷ್ಟು ಮಟ್ಟಿಗೆ ತಾತ್ಸಾರದ ಸರ್ಕಾರ ಯಾವುದಪ್ಪ ಅಂತಂದ್ರೆ ಅದು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ನಾನು ತಕ್ಷಣ ಮಾನ್ಯ ಗೃಹ ಮಂತ್ರಿಗಳಿಗೆ ಕೇಳ್ಕೊಳೋದು, ಬನ್ನಿ ಶಿವಮೊಗ್ಗ ನಗರಕ್ಕೆ. ಶಿವಮೊಗ್ಗ ಜಿಲ್ಲಾ ಜಿಲ್ಲಾಡಳಿತ ಸಂಪೂರ್ಣವಾಗಿ ಕುಸಿದಿದೆ. ಯಾವ ರೀತಿ ಪೆಹಲ್ಗಾಮ್ನಲ್ಲಿ ಧರ್ಮ ಕೇಳಿ ಆ ಒಂದು ಉಗ್ರರು ಇಪ್ಪತ್ತಾರು ಇಪ್ಪತ್ತೇಳು ಜನ ಹಿಂದೂಗಳ ಮೇಲೆ ಏನ್ ಮಾ ಹೊಡೆದಿದ್ದಾರೆ, ಅದೇ ರೀತಿ ಶಿವಮೊಗ್ಗ ನಗರದಲ್ಲಿ ಆಗ್ತಾ ಇದೆ. ಮತ್ತೊಮ್ಮೆ ಪೆಹಲ್ಗಾಮ್ ರೀತಿಯಲ್ಲಿ ಕರ್ನಾಟಕ ರಾಜ್ಯನ ಶಿವಮೊಗ್ಗ ನಗರ ಮಾಡಬೇಡಿ ಅಂತ ಮಾನ್ಯ ಗೃಹ ಮಂತ್ರಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ತಾ, ನಾನು ಶಿವಮೊಗ್ಗದ ಜಿಲ್ಲಾಡಳಿತ ಮತ್ತು ಎಸ್ ಪಿ ಅವರಿಗೆ ಮನವಿ ಮಾಡ್ಕೊಳೋದಿಷ್ಟೇ, ಯಾವ ಒಂದು ಕಿಡಿಗೇಡಿಗಳು ಮುಸಲ್ಮಾನ್ ಗೂಂಡಾಗಳು ಹರೀಶ್ ಮೇಲೆ ಹಲ್ಲೆ ಆಗಿದೆ.